ನೋಡ್ರಿ ಮತ್ತ. ಇದು ಹೆಂಗದ ನೋಡಿ, ಬುಕ್ ಟೈಪ್ ಅದ ಈಗ. हाँ, बोल। अच्छा, ठीक है। ಅಂದಿ ಏನಂದಿ ಮಿಕ್ಕು?
ನನ್ನ ಪಪ್ಪನ ಮುಖಡ ಅದ, ಮೇರೆ ಪಾಪ ಕಾ ಚಲ್ ರಹಾ ಹೈ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಫಟಾಫಟ್ ಮಾರ್ನಿಂಗ್ ಎದ್ರಿ, ಲೆಮನ್ ರೈಸ್ ಮಾಡ್ದೆ, ಕಾಫಿ ಮಾಡ್ದೆ, ಚಿಕ್ಕವ್ರ ಪಾಪ ಕಳಿಸ್ಬಿಟ್ಟೀನಿ. ಮತ್ತಂದ್ರೆ ಪಟ ಪಟ ಇದು ಮಿಕ್ಕು ಹೋಗಿದ್ದಿಲ್ಲ, ನಮ್ಮಲ್ಲಿ ಟೈಮ್ ಇತ್ತು. ಇದು ಸಂತೋಷಾಗಂದ ಇರ್ ಬಿಡಪ್ಪ ಬಟ್ಟೆ ನಾ ಹಿಂಡ್ಕೋತೀನಿ ಅಂತ ಎರಡು ಬಕೆಟ್ ಬಟ್ಟೆ ಇತ್ತು. ಸರ ಸರ ಬಟ್ಟೆ ಹಿಂಡ್ಕೇಸಿಂದ ವಾಷಿಂಗ್ ಮಿಷಿನ್ದಾಗ ಹಾಕ್ಬಿಟ್ಟೀನಿ ರೀ. ಇದನ್ನ ಚಳಿ ಆಲತ್ತದ, ಚಳಿ ಸ್ಟಾರ್ಟ್ ಆಗಿಬಿಟ್ಟದ್ರಿ ಈಗ. ಈಗ ನಾನು ಏನು ಮಾಡ್ತೀನಿ, ಮಷಿನಾಗ ಬಟ್ಟೆ ಆಗೈತಿ, ಸರ ಸರ ಈಸಿ ಗೀಸು ಹಾಸಿಗೆ ಪಿಸ್ಕಿ ತೆಗೆದು ಕಸ ಗಿಸ ಗುಡಿಸಿ ಫ್ರೆಶ್ ಅಪ್ ಆಗ್ತೀನಿ ರೀ. ಒಂಜ ಕಾಫಿ ಕುಡಿತೀನಿ, ಯಾಕಂದ್ರೆ ಈ ಸಾಬ್ ಮನ್ಕೊಂಡ, ನೀವು ಮನ್ಕೊಳಕ್ಕ. ಈಗ ನಾವು ಬಡ ಬಡ ಈಗ ಉಳ್ಕಿದೆಲ್ಲ ಕೆಲಸ ಮಾಡ್ಕೊತೀನಿ. ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ, ಓಕೆನಾ? ನೋಡ್ರಿ, ನಾ ಈಗ ಏನು ಮಾಡತ್ತೀನಿ, ಲೆಮನ್ ರೈಸ್ ಮಾಡತ್ತೀನಿ. ಅದಕ್ಕೋಸ್ಕರ ರೈಸ್ ತೊಗೊಂಡೀನಿ ರೀ, ಶೇಂಗಾ, ಪುಟಾಣಿ, ಕರಿಬೇವು, ಮೆಣ್ಸಿನ್ಕಾಯಿ, ಕೊತ್ತಂಬರಿ ತೊಗೊಂಡೀನಿ. ಇಲ್ಲಾಂದ್ರೆ ಕಾಫಿ ಮಾಡೀನಿ, ಇಲ್ಲಾಂದ್ರೆ ಎಣ್ಣೆನೂ ಗರಂ ಆಲತ್ತದ. ಈಗ ಏಕ್ದಮ್ ಜಲ್ದಿ ಏನು ಮಾಡಮ್ ಅಂತಂದ್ರೆ ನಾವೀಗ ಲೆಮನ್ ರೈಸ್ ಮಾಡಮ್. ನಮ್ಮ ಸಾಬರ್ನು ಎದ್ದರು ನೋಡ್ರಿ. ಈಗ ಕಾಫಿ ತೊಗೊಂಬಂದೀನಿ ಇಬ್ಬರ ಸಲುವಾಗ, ಕಾಫಿ ಕೂಡ. Okay, Good morning.
good morning. ಇಲ್ಲಿ ಅಕ್ಕ ಬಿ ಬಂದಾಳ, ಮಮ್ಮಿ ಬಿ ಬಂದಾಳ. ಇಲ್ಲಿ ಅಕ್ಕ ಮತ್ತೆ ಇಲ್ಲಿ ಮಮ್ಮಿ ಮಾತಾಡ್ ಮಾತಾಡ್ಕೆ ಬಟ್ಟೆ ಒಣಗತ್ತಾಳ.
हाँ, सोच रही हूँ आज जाऊँ करके। सोची तो हूँ, अभी देख क्या होगा।
मैं कितने टाइम से सोच, हम सोचने में ही रह जाते।
हम सोचने में रह जाएंगे। ಮೊಸರನ್ನ बोलते दही वाले चावल, curd rice, curd rice, lemon rice और बोलते हैं बिसी बेड़े भात। तो एकदम वेराइटी वेराइटी रहता है यार वहाँ पे राइस जो होती है।
और वहाँ पे सबसे मेन पता है क्या, रागी मुद्दे, नाटी कोड़ी साग। आहा।
और ब्लैक कलर का लड्डू से देखा है तूने? वीडियो में भी देखा, हम बोलते हैं उसको रागी मुद्दे।
वहीं कहते हैं और वहीं पे क्या कहते हैं।
संतोष ने मेरे लिए दो फिश करी लेके आया था, दो पीस। उसके लिए बोटी फ्राई, बोटी करी और इन दोनों के लिए चिकन करी, बाहर से पैक कर। पर मैंने घर में बनाया नहीं।
वैसे भी ಚಂದ ಇದ್ದಿಲ್ಲ ಸ್ವಲ್ಪ ಅಲ್ಲ, ಚಿಕನ್ ಸ್ವಲ್ಪ ಚಂದ ಇದ್ದಿದ್ದಿಲ್ಲ ನಮಗೆ.
बोल रहे वो अच्छा नहीं लग रहा था हमें। थोड़ा बाहर का थोड़ा डिफरेंट ही लगता है ना टेस्ट थोड़ा सा।
जैसे आप घर में बनाते हैं ना, आप और पापा दही मार के, हाँ, इसका अलग टेस्ट।
दही मार के मैंने बस रोटी।
ಮಮ್ಮಿ ಇಲ್ಲಿ ತಳಿ ಅಂತ ತಲೆ ಮಾಡ್ಕೊತ ಮಮ್ಮಿ ಒಂದು ಮಾತಲ್ಲಿ ಈಗ ಲೀಡ ಲೀಡ ಬಂದಳು, ಎರಡು ಮಾತಾಡಿದಳು, ಮನೆಗೆ ಬಂದಳು, ತಿಂದಳು, ಮತ್ತೆ ಹೋದಳು.
ಹಂಗನ್ಬಾರ್ಲಿ. ಏನೋ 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 ಬಂದ್ರು, ಎರಡು ಮಾತಾಡ್ದು, ತಿಂದ್ರು, ಹೋದ್ರು.
ಬರ್ರಿ ಗಾಯ್ಸ್.
ಅವ್ರ ಪಪ್ಪ ಇರ್ಲಿಲ್ಲಲ್ರಿ, ಆಕಿ ಇಲ್ಲೇ ಕಾಣ್ತಾಳ್ರಿ ನಮ್ಮ ಮನೆಗೆ. ಅವ್ರ ಪಪ್ಪ ಇದ್ರಟ್ಟೆ ಗಪ್ಪ ಆಕಿ ಅವ್ರ ಮನೆಗೆ ಕುಂತಿರ್ತಾಳ. ಇಲ್ಲ ಮಿಕ್ಕು, ಈತ ಅವ್ರ ಪಪ್ಪ ಹೋಗ್ಯಾರ, ಏನೋ ಕೆಲ್ಸ ಅದ ಅಂತ.
ನಮ್ಮ ಪಪ್ಪಂದೇ ಬೇರೆನೇ ರೇಂಜ್.
ಇವ್ರ ಪಪ್ಪ ಇದ್ರು ಬರ್ತಾಳ ಆಕಿ. ಆದ್ರೆ ಅವ್ರ ಪಪ್ಪ ಇದ್ದಿರಂತ ತಿಳ್ಕೊ, ಎಲ್ಲೇ ಅಗಡಲ್ಲ ಆಕಿ. ಅವ್ರ ಪಪ್ಪ ಭಾಳ ಸ್ಟ್ರಿಕ್ಟ್ ಖರ ಇಲ್ಲ. ಚಲೋ, ರೆಡಿ ಆದಿ, ಹೋಗೋಣ ನಡಿ.
ಬರ್ರಿ.
ನೋಡ್ರಿ, ನಾ ಹೊಂಟೀನಿ ಜಿಮ್ಮಿಗೆ, ನನ್ನ ಮಗ ಹೊಂಟನ ಕುರ್ಕುರೆ ತಿನ್ಕೋದು. ವಾ ಹೇ, ನಾವು ಅಲ್ಲ ತಿನ್ನಲ್ಲ. ನಾ ಎಕ್ದಮ್ ಡೈಟ್ ಫಾಲೋ ಮಾಡ್ತೀನಿ ರೀ ಫ್ರೆಂಡ್ಸ್, ಹೌದಲ್ರಿ?
ಮತ್ತೆ ಯಾರು ಬನಾನಾ?
ಬಾನಾನ ತಿಂದೀನಿ, ಬಾಳೆಹಣ್ಣು ಅಂತ ಅದು ನೋ ನೋ, ನಾವು ಜರ ಇಂಗ್ಲೀಷ್ ಇದು ಆಯಿತು ಟೋನ.
ಬನಾನಾ.
ಹಾಂ, ಸೊ ಬರ್ರಿ ಹೋಗ ಈಗ ಜಿಮ್ಮಿಗೆ. ನೋಡ್ರಿ ಫ್ರೆಂಡ್ಸ್, ನಾನು ಫಸ್ಟ್ ಡೇ ಈಗ ಜಿಮ್ಮಿಗೆ ಜಾಯಿನ್ ಮಾಡಿ ನೋಡ್ರಿ. ದೇವರ ಆಶೀರ್ವಾದ ರೀ ಅದನ್ನೇ ಅದ, ನಿಮ್ಮೆಲ್ಲರ ಆಶೀರ್ವಾದನೂ ಇರಲಿ. ನಾ ಜಲ್ದಿ ನನ್ನ ಹೆಲ್ತ್ ಚಂದ ಆಗಲಿ ಅಂತ ಕೇಸಿನ. ನೋಡೋರಿಗೆ ಭಾಳ ಅನ್ನಿಸ್ತದೆ, ಈಕೇನು ಎಂಜಾಯ್ ಮಾಡ್ತಾ, ಈಕಿನ ಲೈಫ್ನಾಗ ಏನು ಪ್ರಾಬ್ಲಮ್ಮು, ಏನು ಇಶ್ಯೂ ಅದ ಅಂತ ಕೇಸಿನ. ನೋಡ್ರಿ ಫ್ರೆಂಡ್ಸ್, ಹೆಲ್ತೇ ಚಂದ ಇರಲಿಲ್ಲ ಅಂದ್ರೆ ಮನುಷ್ಯ ನೋಡ್ರಿ ಬದಕ್ ಭಾಳ ವೇಸ್ಟೇ ನೋಡ್ರಿ, ಹೌದಲ್ರಿ? ಅದಕ್ಕೋಸ್ಕರ ನೋಡ್ರಿ, ಕೆಲವೊಂದು ದಿನಗಳಿಂದ ನನ್ನ ಹೆಲ್ತ್ ಇಶ್ಯೂ ಆಗ್ಲಕತ್ತದ. ಹಂಗಂತ ಕೇಸಿಂದ ಎಲ್ಲ ಮಾಡಿ ನೋಡಿದೆ, ಹಾಸ್ಪಿಟಲ್ ತಿರ್ಗಾಡಿ ನೋಡಿದೆ, ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲನೂ ಮಾಡಿದೆ. ಬಟ್ ಫೈನಲಿ ಸಾಕಾಗಿ ಈಗ ಜಿಮ್ನು ಜಾಯಿನ್ ಮಾಡಿ ನೋಡ್ರಿ, ವೇಟ್ ಲೂಸ್ ಮಾಡೋ ಸಲುವಾಗ. ಸೊ ಬರ್ರಿ, ಈಗ ನಾನು ವೇಟ್ ಲೂಸ್ ಮಾಡ್ಬೇಕಂತ ಒಂದು ಪ್ರಾಣ ಕಟ್ ಕೇಸಿಂದ ಇಟ್ಟಿನಿ. ತೋ ಆತದ ಆಗಲ್ಲ, ನಾ ಡೈಲಿ ಕ್ಲಾಸಸ್ಗಳಿಗೆ ಹೋಗ್ತೀನಿ ಹೋಗಲ್ಲ ಅಂತ ಕೇಸಿಂದ ನೀವು ಭೀ ಕಂಟಿನ್ಯೂ ಆಗಿ ನೋಡ್ರಿ. ನಾನು ಕಂಟಿನ್ಯೂ ಆಗಿ ಕ್ಲಾಸ್ಗಳಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ ರೀ. ಸಕ್ಸಸ್ ಆಗಲಿ ಅಂತ ಕೇಸಿಂದ್ರ ಎಲ್ಲರೂ ಬ್ಲೆಸ್ ಮಾಡಿರಿ ನನಗೆ. ಸೊ ನನಗೆ ಫಸ್ಟ್ ಡೇ ಇತ್ತಲ್ರಿ, ಭಾಳ ಹೈರಾಣ ಆದಂಗೆ ಅನ್ನಿಸ್ತು, ಜಸ್ಟ್ ಸುಸ್ತಾಲತ್ತಿತ್ತು. ಬಟ್ ಓಕೆ, don't worry, ಹೌದಲ್ರಿ? ಲೈಫ್ ಅದ ರೀ, ಲೈಫ್ನಾಗ ಕಷ್ಟ ಬರಲಿಲ್ಲ ಅಂದ್ರೆ ಎದ್ರಾಗ ಬರ್ತದೆ, ಹೌದು ನೋಡಿ. ಮನುಷ್ಯ ಇದ್ಬೇಕು ಎಲ್ಲನೂ ನೋಡಿ ಮಾಡಿ ಕೇಸಿಂದ ತಾಳ್ಕೊಂಡು ಹೋಗ್ಬೇಕಾಗ್ತದೆ, ಹೌದಲ್ರಿ? ಒಂದು ಸ್ವಲ್ಪ ಅಂಜಿಕೆನೂ ಹೊಂಟಿತ್ತು, ಯಾಕಂದ್ರೆ first time ಅದ, ಎಲ್ಲರೂ ಏನ್ರೆ ಚಿಡಾಯ್ಸಂಗ ಅಂದ್ರೆ ಏನ್ರೆ ಅನ್ನಂಗಾರ ಈಕಿಗೆ ಬರಲ್ಲ ಹಂಗೆ ಹಿಂಗನ್ನ. ಬಟ್ ಟ್ರೈನರ್ ಭಾಳ ಚಂದನ ರೀ ಅಣ್ಣ. ಸೊ ಅವ್ರು ಭಾಳ ಒಳ್ಳೆ ರೀತಿ ನಿಂತಿದೆ ನನಗೆ ಟ್ರೈನ್ ಮಾಡ್ಲತ್ತೀರಿ. ಇಲ್ಲ ಮಿಕ್ಕು, ಭಾಳ ಚಂದ ಅನ್ನಿಸ್ಲತ್ತಿದ್ದಲ್ಲ. ಅದ್ರ ಬೇರೆ ಮಿಕ್ಕುನು ನನ್ನ ಜೊತೆನೇ ಇದ್ದ. ಮಿಕ್ಕು ನಾ ಫುಲ್ ಆನ್ ಎಂಜಾಯ್ ಮಾಡ್ಲತ್ತಿದ್ವಿ, ಹೌದಲ್ಲ?
ಖುಷಿ ಐತ್ರಿ ನನಗೆ. ಸೊ ಫಸ್ಟ್ ಡೇ ಇತ್ತು. ಬರ್ರಿ, ಈಗ ವ್ಲಾಗಿಗೆ ಕಂಟಿನ್ಯೂ ಮಾಡಮ್. ವಾ ಮಿಕು, ನಿನ್ನ ಡ್ರೆಸ್ಸಿಂಗ್ ಅಕಾರ್ಡಿಂಗ್ ಅದ, ನಿನ್ನ ಡ್ರೆಸ್ ಅಕಾರ್ಡಿಂಗ್ ಅದ.
ನೋಡಿ ಗೈಸ್.
ಯಪ್ಪ, ಫುಲ್ ಸುಸ್ತು ಅನಿಸ್ಲತ್ತದಪ್ಪ. ಅಲ್ಲಿ ಒಳಗೆ ಫುಲ್ ಶೆಕಿ ಶೆಕಿ ಆಲತ್ತೈತಿ, ಹೊರಗೆ ತಣ್ಣ ತಣ್ಣ ಗಾಳಿ ಬೀಸ್ಲತ್ತದ. ಒಂದು ತಾಸು ಮಾಡಿ ಬಂದೀನಿ ರೀ ನಾ ಜಿಮ್ಮ.
ಬರೀ ಒಂದೇ ಹಾ.
ಹ್ಞೂ, ಒಂದೇ ತಾಸಿಂದ ಇರ್ತದೆ, ಜಾಸ್ತಿ ಇಲ್ಲ. ಮನೆಗೆ ಬಂದ್ಬಳಕ ಸಿಕ್ಕಂತ ಸುಖ ಎದ್ರಾಗ ನೋಡ್ರಿ ಫ್ರೆಂಡ್ಸ್. ಮನೆ ಮನಿನೇ ಆತದ, ಕಿರಾಯ ಮನೆ ಇರಲಿ, ಸ್ವಂತ ಮನೆ ಇರಲಿ. ಅಪ್ಪ, ನಾ ಈಗ ನಾಷ್ಟ ಮಾಡತ್ತೀನಿ. ಬರ್ರಿ ಜರ ನಾಷ್ಟ ಮಾಡಮಿ. ಲೆಮನ್ ರೈಸ್ ಅದ. ನಮ್ಮ ಇಕ್ಕ ನೋಡ್ರಿ ಹೆಂಗೆ ನಿಂತಾನ. ಸಮೋಸ ತಿಲ್ಲತ್ತಾನ್ರಿ ಅವ, ಸಮೋಸ ತಿತ್ತಾನಂತವ. ನೋಡ್ರಿ, ನಾನು ಮಿಕ್ಕಣ ಇಬ್ರು ಕಲ್ತ್ ಕೇಸೇನು ಹೊಂಟೀವಿ ಕ್ಲಾಸಿಗೆ. ಮತ್ತಂದ್ರೆ ಸ್ವಲ್ಪ ಜೆರಾಕ್ಸ್ ಅಂಗಡಿಗೂ ಹೋಗೋದ, ಫೋಟೋ ತಗೊಂಬರವ ಸಂತೋಷ ಅಂದು. ಹೌದಿಲ್ಲ? ನಡ್ರಿ, ಬಡ ಬಡ ಹೋಗಮ್. ಫೋನ್ಯಾಗ ಅವ ಫೋಟೋಗಳು.
मेरे को जितने पैसे की जरूरत हो, मैं उतने पैसे निकाल सकता हूँ। मेरे को पूरा फंड
सॉरी सर।
जी।
सर, वो आपने स्लाइड शो किया है ना, वो जरा जूम आउट कीजिए ना, क्योंकि वो
चेक करना पड़ता है आपको।
बट लगा देना, हमें तो हेयर स्टाइल दिखाना है।
वो भी है।
हाँ, तो लगाने में क्या है? ये ऐसा अपने हेयर कलर का
लपेटना ही तो होता है बस, छोटा सी।
एक ही ले रही है।
आपको पता चलना चाहिए कि
तो एक ही तो आती है। मैम, यूट्यूब पे दिखा रहा था ना, जो पार्लर वाली बाल कट करती है, वो सारे बच्चे बैठ के और ये बना रहे थे।
सारे आ गए?
असली वालों का।
असली वालों का।
कहाँ पे?
वो स्पाइडरमैन ध्यान से देख लो और स्पाइडरमैन, स्पाइडरमैन।
काम पे पकड़ लिया।
ಇಲ್ಲಿ ನೋಡ್ರಿ, ಫೋಟೋಸ್ ತೆಗ್ಸಕ್ ಬಂದೀವಿ ನೋಡ್ರಿ ನಾವು. ವಾ, ಏನ್ ಮುಖಾರು! ಆ ಮಿಕ್ಕಿ, ಏನ್ ಮುಖಾರು!
ನನ್ನ ಪಪ್ಪನ ಮುಖಡ.
ನಿಮ್ಮ ಪಪ್ಪಂದ ಮುಖಡ. ಹಿಂಗೆ ವಾಶ್ರೂಮ್ಗೆ ಹೋಗೋದ, ವಾಶ್ರೂಮ್ಗೆ ಹೋಗೋದ. ನೋಡ್ರಿ, ಅಲ್ಲಿ ಬಂದೀನಿ, ಸೀದಾ ಬ್ಯಾಗ್ ಇಟ್ಟಿನಿ, ಬರೀ ನೀರು ಕುಡ್ದೆ ನೀವು ಮತ್ತೆ ಹೊರಗ್ತೀನಿ ನೋಡ್ರಿ. ಎಲ್ಲಿ ಹೊಂಟಿನಿ ಅಂದ್ರೆ ಚಿಕ್ಕಣ್ಣನ ಆಫೀಸ್ ಹೊಂಟಿನಿ. ಅವ್ರ ಪಪ್ಪನ ಫೋಟೋ ಕೊಡವಿದ್ದು. ಓ ಯವ್ವಾ, ಇಲ್ಲ.
ಆಫೀಸ್. ಆಫೀಸ್.
ಚಿಕ್ಕೂರ್ ಸ್ಕೂಲಿಗೆ ಹೊಂಟೀನಿ ಸಂತೋಷ್, ಆಫೀಸ್ಗೆ ಹೋಗಿ.
ಆಫೀಸ್
ಇಲ್ಲೋ, ಗಡ್ಬಡ್ ಗಡ್ಬಡ್ ನಡಿಗೆ ಟೈಮ್ ಅಲ್ಲತ್ತದ. ಫೋನ್ ಮಾಡ್ಲತ್ತನ್, ಬಾ ಮಮ್ಮಿ ಜಲ್ದಿ ಅಂತ ಕೇಸಿನ. ಯಾಕಂದ್ರೆ ಅವ್ರ ಪಪ್ಪನ ಫೋಟೋ ಕೊಡೋದ್ರ ಪಪ್ಪ ಹೋಗಾರ ಆಫೀಸ್ಗೆ ಅದು ಹೇಳೋದು ಬಿಟ್ಟು ಇವ ಹೋಗೋಣ ಆಫೀಸ್ಗೆ ಅಂತ ಹೇಳ್ಬೇಕಂದ್ರೆ ಏನಿಲ್ಲ, ಲಡ್ಡು ತಿನ್ನು, ಅಲ್ಲಿ ಲಡ್ಡು ಬಂದ್ ಮಾಡ್ಬಾ, ಲಡ್ಡು ಬಂದ್ ಮಾಡ ಪಟ್ಟಂತ. ಇವತ್ತು ಇಡೀ ದಿನ ಆಯ್ತು ನೋಡ್ರಿ ಫ್ರೆಂಡ್, ನಾನ್ ಸ್ಟಾಪ್ ಕೆಲಸ ನಡೆದ, ಬಿಲ್ಕುಲ್ ರೆಸ್ಟ್ ಇಲ್ಲ ನೋಡ್ರಿ ಇವತ್ತು. ಯಾವಾಗ ಭೀ ಹೊರಗೆ ಬರ್ತೀವಿ, ಇಲ್ಲಿ ನಿಂದರ್ಲಾರ್ದೆ ಸ್ಟಾಪ್ ಆಗ್ಲಾರ್ದೆ ಹೋಗಲ್ಲ ನಾವು.
ಗಾರ್ಡನ್ ಖಾಸಿಯತ್.
ಖಾಸಿಯತ್ ಅದ ಇದು.
ಗಾರ್ಡನ್ ಖಾಸಿಯತ್ ಅದ, ಪೂರಾ ಖಾಸಿಯತ್.
ಹೌದಲ್ಲ? ನೋಡಿ, ನಾನು ಮಿಕ್ಕು ಇಬ್ರು ಹೊಂಟಿವಿ ನೋಡ್ರಿ ಚಿಕ್ಕಣ್ಣ ಸ್ಕೂಲಿಗೆ. ಫೋಟೋ ಕೊಡೋ ಸಲುವಾಗಿ ಹೊಂಟಿವಿ ನೋಡ್ರಿ ನಾವು. ವಾ. ನೋಡ್ರಿ, ಅರ್ಧಕ್ಕರ್ಧ ದುಕಾನ್ ಬಂದವ ನೋಡಿ. ನಮ್ಮ ಕಡೆಗೆಲ್ಲ ಹಗಲತ್ತು ಓಪನ್ ಇದಾರೆ, ಈ ಕಡೆ ಎಲ್ಲ ರಾತ್ರಿ ಓಪನ್ ಇರ್ತಾವ ನೋಡ್ರಿ. ರಾತ್ರಿ ಫುಲ್ ರಶ್ ಇರ್ತದ ಈ ಕಡೆ. ಈಗ ಹಗ್ಲತ್ತೇನಿಲ್ಲ ನೋಡ್ರಿ ಇಲ್ಲಿಗ.
ಮಮ್ಮಿ.
ಹ್ಮ್.
ಒಂದ್ ಮಾತಲ್ಲಿ.
ಹ್ಞೂ, ಹೇಳು. ನೋಡ್ರಿ, ನಾವು ಫೀಸ್ ಗೀಸ್ ಎಲ್ಲ ತುಂಬ್ಕೊಂಡ್ವಿ. ಇಲ್ಲಿ ಬಂದ್ವಿ ಚಿಕ್ಕಣ್ಣ ಸ್ಕೂಲಿಗೆ ಎಲ್ಲ ನಾವು. ಅಲ್ಲಿ ಹೊಂಟ ನೋಡ್ರಿ. उधर है, पीछे पीछे पीछे. तूने सुबह ले लिया था ना सारे जेरॉक्स वगैरह, आधार कार्ड वगैरह के?
बोला उनका काम हो गया, तो मतलब अगर तुम्हें चाहिए तो घर ले जा सकते हो।
अच्छा, वो फोटो?
फोटो चाहिए।
ठीक है, सारे रख रहे हैं, एक जितना चाहिए उतना रख ले, बाकी बैग में रख लेना, ठीक है? तो आ जाएगा ना रिक्शे में अंकल के साथ में? मैं जाऊँ? हाँ. ನೋಡ್ರಿ, ಈಗ ಸಾಬರ್ ಸಲ ಪೆನ್ ತೊಗೊಳಕ್ ಬಂದೀವಿ ನೋಡ್ರಿ ಇಲ್ಲಿ ಬುಕ್ ಸ್ಟಾಲಿಗೆ ನಾವು.
हाँ जी मैम।
पेन दे देना भैया इनको.
160.
ಇದು ನೋಡ್ರಿ, ಏಕ್ದಮ್ ಯೂನಿಕ್ ಆಗದ ನೋಡ್ರಿ ಈಗ ಬರ್ಗರ್. पेन दे देना दो.
फ्लेयर?
ब्लैक और ब्लू दोनों दे देना.
दो ब्लैक एंड दो ब्लू।
नहीं, दो पैकेट बोला आपको हमने, हमेशा इसे ले जाते और पिछली बारी ना एक पेन नहीं मिस था उसकी. ಪಜಲ್ಸ್ ಇಲ್ಲ, ढजल्स ಇಲ್ಲ, ನಡಿ ಈಗ ಹೋಗಮ್, ಚಲೋ.
ನೋಡಿ ಗೈಸ್, ಈಗ ಮಮ್ಮಿ ಈಗ ಅಂಡ ಟ್ರೇ ಟ್ರೇ ತಗೋತಾರ.
और क्या, हम लोग पेन लेने गए, फिर अंडे लेने गए।
वो भी पता किस कौन से ब्रांड के?
हाँ।
जैसे टॉप एंड टॉप ब्रांड के। चेक कर कौन सा ब्रांड है।
ಪೆನ್ಸಿಲ್, ಪೆನ್. ನೋಡ್ರಿ, ನಾ ಈಗ ಜಲ್ದಿ ಜಲ್ದಿ ಏನು ಮಾಡತ್ತೀನಿ ಅಂದ್ರೆ ಚನ್ಗಿ ಬಳಿ ಸಾರು ಮಾಡಕತ್ತೀನಿ ನೋಡ್ರಿ, ಏಕ್ದಮ್ ಫಾಸ್ಟಾಗಿ. ಇನ್ನು ಸ್ವಲ್ಪ ಒಂದು ಫಿಶ್ ಕರಿ ಉಳ್ದು ಅದು ನನಗೆ ಆಗ್ತದೆ. ಅದಕ್ಕೆ ಅವ್ರಿಬ್ಬರ ಸಲುವಾಗಿ ಇದು ಮಾಡ್ಲತ್ತೀನಿ. ಬೇರೆದವ್ರು ಅಲ್ಲತ್ತಾರೆ. ಸೊ ಅದಕ್ಕೋಸ್ಕರ ಈಗ ಪಲ್ಯ ಬೇರೆ ಮಾಡೋಷ್ಟು ನಮ್ಮಲ್ಲಿ ಟೈಮ್ ಇಲ್ಲ. ಯಾಕಂದ್ರೆ ಇವ್ರು ಸ್ಕೂಲಿಗೆಲ್ಲ ಹೋಗಿದ್ದಲ್ರಿ, ನಾನು ಬಿಲ್ಕುಲ್ ಟೈಮೇ ಉಳ್ಕೊಂಡಿಲ್ಲ ನನ್ನ ಬಳಿ. ಈಗ ಅನ್ನ ಸಾರು ಆಗ್ತದೆ ಈಗ ಮೂರು ಜನಕ್ಕೆ. ನೋಡ್ರಿ, ನಾವೀಗ ಊಟ ಮಾಡತ್ತೀವಿ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಏನು ಮಾಡೀನಿ ಅಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡಿನಿ, ಮತ್ತಂದ್ರೆ ಫುಲ್ಕೆ, ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಒಂದು ಫಿಶ್ ಕರಿ ಅದ ರೀ. ರಾತ್ರಿ ಒಂದೇ ದಿನ ಒಂದು ಹಂಗೆ ಉಳ್ದಿತ್ತು. ಮತ್ತಂದ್ರೆ ರೈಸ್ ಅದ ನೋಡ್ರಿ. ತೊಬ್ಬರ್ರಿ ಈಗ ಊಟ ಮಾಡಾಮಿ. ನಮ್ಮ ಸಾಬ್ರುಗಳ್ನು ರೆಡಿ ಹರ ಊಟ ಮಾಡಕ್ಕೆ, ನಾವು ಭೀ ರೆಡಿ ಇದ್ದೀವಿ. ತೊಬ್ಬರ್ರಿ ಊಟ ಮಾಡಾಮಿ.
ಶಿವನ್ಯ ಮತ್ತು ಮಿಕ್ಕೇನ್ ಕೆಲಸ ಮಾಡ್ಲತ್ತಾಳ ನೋಡ್ರಿ. ಆಶೀಶ್ ಕುಮಾರ್ ಗುಪ್ತಾ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬೀನ್ಸ್ ಕಟ್ ಮಾಡ್ಲತ್ತಾಳ.
ಬೀನ್ಸ್ ಅಲ್ಲಲ್ಲೇ ಇದು ಚೌಳಿಕಾಯಿ ಅಂತೀವಿ.
तो इंग्लिश में तो बीन्स ही कहेंगे ना। मम्मी चौಳಿಕಾಯಿ ಕಟ್ ಮಾಡ್ಲತ್ತಾಳ.
ನೋಡ್ರಿ, ನಮ್ಮ ಸಾಬರ್ನು ಬಂದರು. ಈಗ ಇಬ್ಬರ ಸಲುವಾಗಿ ಈಗ ಎಗ್ ರೈಸ್ ಮಾಡಕತ್ತೀನಿ ನೋಡ್ರಿ. ನಾನು ಎರಡು ತತ್ತಿ ಹಾಕೇತೀನಿ.
ಎಗ್ ರೈಸ್ ಮಾಡ್ಲತ್ತಿ ಚಂದದ. वो मिर्ची कौन खाएगा?
ಸುಮ್ ಫ್ಲೇವರಿಗೆ ಹಾಕಿನದು.
अरे मम्मा, हमें मिर्ची अच्छा नहीं लगता।
ಸುಮ್ಮ ಟೇಸ್ಟಿನ ಸಲುವಾಗಿ ಹಾಕ್ಯದ ಅದು.
तहलका ऑमलेट है।
ತೈಲ್ಕ ಆಮ್ಲೆಟ್ ಅದ ನೋಡಿ. ನೋಡಿ, ಮಸ್ತ್ ಅನ್ನತ್ತ. ಈಗ ಬುರ್ಜಿ ರೆಡಿ ಐತಲ್ಲ ಇದು. ಈಗ ಇದ್ರಾಗ ಈಗ ಏನು ಮಾಡಮ್ ಅಂದ್ರೆ ರೈಸ್ ಹಾಕ್ಬಿಡಮಿ. ನೋಡ್ರಿ, ನೋಡಕ್ಕೆ ಎಷ್ಟು ಚಂದ ಕಾಣಿಸ್ಲತ್ತದ. ಹೇಯ್, ಹಾಗೆಲ್ಲ ಮಾಡಬಾರ್ದು. ಮ್ಯಾಗಿನಿಂತ ಕೊತ್ತಂಬರಿ. ಈಗ ಮಿಕ್ಸಿಂಗ್ ಮಿಕ್ಸಿಂಗ್. अच्छी बात है ना. ನೋಡ್ರಿ ಇಲ್ಲಿ ಈಗ ಮಸ್ತ್ ಅನ್ನತ್ತಿಲ್ಲ. ಈಗ ಎಗ್ ರೈಸ್ ರೆಡಿ ಆಗ್ಯದ, ಇವ್ರಿಗೆ ಹಾಕ್ಕೊಡ್ತೀನಿ. ಈಗ ನಾಷ್ಟ ಮಾಡ್ತಾರೆ ಇಬ್ರು ಕಲ್ತಿಗೆಸಿನ ಈಗ. ನೋಡ್ರಿ, ಈಗ ಇಬ್ರು ಸಾಬ್ರಿಗೆ ಎಗ್ ರೈಸ್ ಹಾಕ್ಕೊಟ್ಟಿನಿ. ಈಗ ನಾಷ್ಟ ನಡೆದ ನೋಡ್ರಿ. ಅವ್ರು ಟ್ಯೂಷನಿಂದ ಬಂದಾರ. ಈಗ ಜನ ನಾಷ್ಟ ಮಾಡಿ ಆಮ್ಯಾಗ ಓದ್ಕೋತ ಕುಂತಾರ ಇಬ್ರು. ಹಂಗಾಗ್ಯದಮ್ಮ? ಹಾಂ, ಸೂಪರ. ಚಾಲು ತಿನ್ರಿ.
भूख लग रहा था।
ಆಯ್ತಾಯ್ತು, ನೀವು ಸಾಕೋಸ್ ತಿನ್ರಿ ಮನಾರ್. ನೋಡ್ರಿ, ಈಗ ಎರಡು ಟ್ರೇ ತತ್ತಿ ತೊಗೊಂಡು ಬಂದಾರ ನಿಮ್ಮ ಸಲುವಾಗಿ. ತಿಂದು ಉಂಡು ಖಲಾಸ್ ಮಾಡಿಬಿಡ್ರಿ.
ನೋಡ್ರಿ, ಅವ್ರ ಪಪ್ಪ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಪಪ್ಪನ ಆಫೀಸ್ನಾಗ ಅಂತ ಪಾರ್ಟಿ ತೋ ನಾನು ಲೇಟ್ ಆತೋ. ನಾವೀಗ ಏನು ಅಡುಗೆ ಮಾಡಬೇಕು? ಚೌಳಿಕಾಯಿ ಪಲ್ಯ ಏನಾರೇ ಮಾಡ್ಬೇಕಲ್ಲ ತಿಂದ ಗೋಬಿ ಏನಾರೇ ಮಾಡ್ತೀನಿ ನೋಡಮ್ರಿ. ಅಟ್ರದಾಗ ಒಂದು ಈಗ ನೀವು ತಿಂದು ಕೇಸಿದ್ರೆ ಇಬ್ರು ಕೆಲಸ ಮಾಡ್ಕೋತೆ. समझ में आई मैं क्या बोल रही हूँ? ಏನು ಹಿಂದಿದಾಗ ಹೇಳಿ ನಮ್ಮ. खा के अच्छे से पढ़ाई करना है. अगर मस्ती किया ना, मैं बहुत मारूंगी दोनों को.
पानी, पानी, पानी।
लेके आ जा.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತೊಳಿತಾಳ, ದಿಕ್ಲತ್ತಾಳ.
ಭಾಂಡೆ ತೊಳಿತೀನಿ ರೀ ಫ್ರೆಂಡ್ಸ. ಅಲ್ಲಿ ನೋಡಗ, ಕಟ್ಟಿ ಸಾಫ್ ಮಾಡ್ಕೊಂಡಿನ, ಮತ್ತಂದ್ರೆ ಚೌಳಿಕಾಯಿ ಕುದಿಸ್ಕೊಂಡಿನಿ, ಹಿಟ್ಟು ನಾದ್ಕೊಂಡಿನಿ. ಅಲ್ಲಿ ನೋಡಿ, ಎಷ್ಟು ನೀಟಾಗಿ ಮಾಡ್ಕೊಂಡಿನ. ತೋರಿಸ್ಬೇಕು ಜರ. ಬರೇ ಬಟ್ಟೆ ಭಾಂಡೆ ಕಸ ಅಡುಗೆ ಮಾಡ್ತೀನಿ. ಹಾಂ, ಚಂದ ಮಾಡೀನಿಲ್ಲಲ್ಲ? ಕಬಟ್ನಾಗ ಹೇಳ್ರೆ ಹ್ಯಾಂಗೆ ಮಾಡೀನಿ ಅಂತ ವಿಷಯ. ಇಷ್ಟು ಮಾಡಿ ಅಡುಗೆ ಮಾಡ್ಕೇಸಿ ಏನ್ರ ಶಿಸ್ತಾಗಿ ಕೂತು ಬಿಡ್ತೀನಿ. ಬಟ್ಟೆ ಮಡ್ಚವ, ಕೊಳಸ್ ಬಟ್ಟೆ ಅವ. ನೋಡ್ರಿ, ಈಗ ಚಂದನತ್ತ ಕರಿಬೇವು ತೊಳ್ಕೊಂಡಿನಿ. ಈ ಕಡೆ ಎಣ್ಣೆ ಗರಂ ಆಲತ್ತದ ನೋಡ್ರಿ. ಈಗ ಅಗ್ಗರ್ಸ ಎಣ್ಣೆಗೆ ನಾ ಏನನ ಕರಿಬೇವು ಹಾಕ್ದ ಸರರ ಜನನ ಸ್ಟಾರ್ಟ್ ಆಗ್ಬಿಡ್ತದ ನೋಡ್ರಿ.
बड़ा गंदा एक्सप्लोजन होगा।
ಕರಿಬೇವು ಯಾಕೆ ಫಸ್ಟ್ ಹಾಕ್ಲಿಲ್ಲ ಅಂದ್ರೆ ಅದು ಭಾಳ ನೀರು ನೀರು ಅದ ರೀ. ಮೊದಲೇ ಕಾಡ ಟೈಮ್ ಅದ ರೀ. ಇನ್ನೊಂದಿಷ್ಟು ಕಾಡ ಟೈಮ್ ಬತ್ತಂದ್ರೆ ಮತ್ತೆ ನಾ ಏನು
ಹಾಕ್ಲಾ ಇನ್ನ ಜರ ನೋಡ್ತೀನಿ ನಾ ಬಿ.
ಹೌದೇನು? ನೋಡೋಣ.
ಏನು ರಿಯಾಕ್ಷನ್ ಆಗಲ್ವಮ್ಮ?
ಹೌದಿಲ್ಲ?
ಹಾ.
ಹಿಂಗೆ ನೋಡೋಣ, ರಿಯಾಕ್ಷನ್ ಇಲ್ಲಲ್ಲ? ಸರಿ. ನೋಡ್ರಿ, ಈಗ ಸ್ವಲ್ಪ ಈಗ ಉಳ್ಳಾಗಡ್ಡಿ ಈಗ ಫ್ರೈ ಆಗ್ಯಾವ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಟಮಾಟೆ ಹಾಕ್ಲತ್ತೀನಿ. ಎರಡು ಉಳ್ಳಾಗಡ್ಡಿ, ಎರಡು ಟಮಾಟೆನೇ ತೊಗೊಂಡಿನಿ ಜರ ನಾನು. ಈಗ ಇದ್ರ ಜೊತೆ ನಾ ಏನೇನು ಹಾಕ್ಲತ್ತೀನಿ ಅಂದ್ರೆ ಉಪ್ಪು, ಅರಿಶಿಣ, ಮತ್ತಂದ್ರೆ ಪುಡಿ ಖಾರ, ಹಸಿ ಮೆಣ್ಸಿನ್ಕಾಯಿ ಹಾಕ್ಬೇಕಂದ್ರೆ ನೆನಪಾಗಿ ಕಟ್ ಮಾಡಿಲ್ಲ, ಅದಕ್ಕೆ ಹೋಲಾಕ್ ಬಿಡೋಂಗ್ ಬಿಟ್ಟಿನಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಚಿಕನ್ ಮಸಾಲ. ನೋಡ್ರಿ, ಈಗ ಕಟ್ಟಿನ ಸಾಫ್ ಮಾಡ್ಕೊತೀನಿ ಜಲ್ದಿ ಜಲ್ದಿ, ಯಾಕಂದ್ರೆ ನಾ ಮಾಡ್ಬೇಕು ಚಪಾತಿ. ಇದು ಕಲರ್ ನೋಡ್ರಿ ಫ್ರೆಂಡ್ಸ್, ಕಲರ್ ಹೆಂಗೆ ಬಂದದ್ರಿ, ಎಕ್ದಮ್ ಸಖತ್ತಾಗಿ ಬಂದದಲ್ರಿ. ಈಗ ಇದ್ರಾಗ ನಾ ಏನು ಹಾಕ್ತೀನಿ ಅಂದ್ರೆ ಚೌಳಿಕಾಯಿ ಹಾಕ್ತೀನಿ. ನೀರು ಹಾಕಂಗಿಲ್ರಿ. ಸ್ಲೋ ಇದ್ರ ಮ್ಯಾಗ ಟೆಂಪ್ರೇಚರ್ ಮ್ಯಾಗ ಇದಕ್ಕೆ ಉಮ್ಗಾಯ್ಸಮ್ರಿ, ಫ್ರೈ ಮಾಡಮ್. ಆಮ್ಯಾಗ ಇದು ಕಂಪ್ಲೀಟ್ ಆದ ಬಳಕ ಇದ್ರಾಗ ಶೇಂಗದ ಹಿಂಡಿ ಹಾಕಮ್. ಈಗ ಇದು ಪಲ್ಯ ಆಗತ್ತನ ನಾ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಅನ್ನ, ಸಾರು, ಚೌಳಿಕಾಯಿ ಪಲ್ಯ, ಚಪಾತಿ. ಓಕೆ ಚಿಕ್ಕು ಮಿಕ್ಕು? ಹೌದು. ನೋಡ್ರಿ, ಈಗ ಬಿಸಿ ಬಿಸಿ ಫುಲ್ಕೆ ರೆಡಿ ಆಗ್ಲಕತ್ತಾವ. ಜೊತೆ ಅಂದ್ರೆ ಮಸ್ತ್ ನತ್ತ ಚೌಳಿಕಾಯಿ ಪಲ್ಯ ರೆಡಿ ಆಗ್ಲತ್ತದ. ಏನೇನು ನೋಡ್ರಿ, ಅದ್ರಾಗ ಈಗ ಹಿಂಡಿ ಹಾಕಿ ಕೆಸೇನ್ರಿ ಅದಕ್ಕೀಗ ಇಳಿಸೇ ಬಿಡ್ತೀನಿ ನೋಡ್ರಿ ಈಗ.
ಹಿಂಡಿ, ಹಿಂಡಿ, ಹಿಂಡಿ.
ಹಿಂಡಿ.
ಹಾ, ಮತ್ತ ಯಾರಿಗ್ರಿ?
ಹೆಂಡಿ ಅಲ್ಲಲ್ಲೇ, ಹಿಂಡಿ. ನಾವು ಉತ್ತರ ಕರ್ನಾಟಕ ಮಂದಿ, ನಾವು ಹಿಂಡಿ ಅಂತೀವಿ. ಶೇಂಗಾ ಪುಡಿನೂ ಅಂತಾರೆ.
ಜಾಸ್ತಿ ತಲಿ ಇದ್ದೋರ ಏನ್ ಬಿ ಅನ್ಕೋತಾರಲ್ಲ.
ಈಗ ಹಂಗಂದೇನು? ಈಗ ನೋಡ್ರಿ, ಪಲ್ಯ ಏಕ್ದಮ್ ಪರ್ಫೆಕ್ಟ್ ರೆಡಿ ಆಗ್ಯದ. ಇದ್ರಾಗ ಒಂದು ಸ್ವಲ್ಪ ಶೇಂಗದ ಹಿಂಡಿ ಹಾಕ್ದಲ್ರಿ, ಪಲ್ಯ ರೆಡಿ. ಇಳ್ಸೋ ಟೈಮಿಗೆ ಹಾಕಿ ಸ್ವಲ್ಪ ತಿರ್ಗಿಸ್ಬಿಡ್ತೀನಿ ಬೇರೆ. ನೀರೇ ಹಾಕಿಲ್ಲ ನೋಡ್ರಿ, ಅಂದ್ರೆ ಭೀ ತಾನೇ ನೀರು ಬೀಳತ್ತದ ಇದು. ನೋಡ್ರಿ, ಈಗ ಪಲ್ಯ ರೆಡಿ ಆಗ್ಯದ. ಇದು ಒಂದು ಸ್ವಲ್ಪ ಶಿವಣ್ಣವ್ರಿಗೆ ಹಾಕ್ಕೊಳಣ, ಹೌದಿಲ್ಲ? ನಮ್ಮ ಕಡೆಯಿಂದ ಟೇಸ್ಟ್ ಗೊತ್ತಾಗಬೇಕಲ್ಲ ಅವ್ರಿಗೆ, ಹೌದಿಲ್ಲ? ನಿಮ್ಮ ಪಪ್ಪ ಅಂದ್ರೆ ಎಲ್ಲ ಆ ಕಡೆ ಆಗಿ ಹೊಂಟದಂತ. ನಮ್ಮ ಮೂರು ಜನ ಉಣ. ನೋಡ್ರಿ, ನಾವೀಗ ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಾಮಿ. ಊಟದಾಗ ನಾ ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ದಾಲ್ ದಾಲ್ ಅದ, ಅಂದ್ರೆ ಬ್ಯಾಳಿ ಸಾರದ. ಮತ್ತಂದ್ರೆ ನೋಡಿ, ಚೌಳಿಕಾಯಿ ಮಾಡ್ಕೊಂಡಿನಿ ನಾ ಈಗ. ಮತ್ತಂದ್ರೆ ನನಗೋಸ್ಕರ ರೈಸ್ ಅದ. ಅವ್ರಿಬ್ರು ಉಣಲ್ಲ ಅಂದ್ರೆ ಪಪ್ಪ ಅಂದ್ರೆ ಹೊರಗೆ ಆಫೀಸ್ನಾಗೆ ಊಟ ಆಗ್ಯದ, ಪಾರ್ಟಿ ಆಗ್ಯದ ಅವ್ರ ಆಫೀಸ್ನಾಗ. ಸೊ ಈಗ ನಾವು ಮೂರು ಜನ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್. ಏ ಬಾರೋ ಅಣ್ಣ, ಏ ಅಣ್ಣ, ಸಾಕು ಅಣ್ಣ, ಬಕ್ಕು ಓದೋದೈತು, ಬಾರು. ಅವನಿಗೂ ಕರಿ. ಬಾರೋ ಚಿಕ್ಕು, ಊಟ ಮಾಡು. ಇದ್ರ ಕಾಲಾಗೆ ಒಣಗ್ಲತ್ತ ನೋಡ್ರಿ ಪಾರ. ರಸ್ತೆ ಮೇ ಆಯ್ತು.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ. ನಾ ಊಟ ಮಾಡ್ಲತ್ತೀನಿ ನೋಡ್ರಿ.
ಮಸ್ತ್ ಆಗೈತೆ ಚೌಳಿಕಾಯಿ ಪಲ್ಯ, ಚಪಾತಿ, ಅನ್ನ ಸಾರು.
यार यार, माइनक्राफ्ट में चपाती भाई ಗೊತ್ತಾರ चपाती भाई, मैं खा रहा हूँ चपाती।
क्या?
माइनक्राफ्ट में चपाती है। प्लेयर है माइनक्राफ्ट का प्लेयर।
ಅದ್ರ ಊರಾಗಿರೋ ಮಜಾನೇ ಬೇರೆ ನೋಡ್ರಿ ಫ್ರೆಂಡ್ಸ್, ಇಲ್ಲ?
ಅಲ್ಲಿಂದ ಮಮ್ಮಿ ಮಸಾಲ हाँ ಬೇರೆ ಏನದ।
वहाँ पे खाते टाइम मिट्टी की स्मेल आती है मस्त सी।
हाँ, वो अलग है भाई।
ನಿನ್ ಮುಖ ಎಲ್ಲ ನಾನು ಎಲ್ಲಿ ಹೋಗಿ ಇಲ್ಲೇ ಪಾಕಿಸ್ತಾನ ಮಾಡ್ಕೊಂಡು. ನೋಡ್ರಿ, ನಮ್ಮದು ಊಟದು ಎಲ್ಲ ಇತ್ತು. ಬಾಣದು ತೊಳೆದು ಮಾಡ್ಕೇಸಿನ ಶಿಸ್ತನಂತ ಹಾಸಿಗೆ ಮುಕ್ಕೊಲತ್ತೀವಿ ನೋಡ್ರಿ. ಅವ್ರ ಪಪ್ಪ ಬರ್ಲಿಕ್ಕೆ ಲೇಟ್ ಆಗ್ತದಂತ. ಇವ ಅಂದ್ರೆ ಹೋಮ್ವರ್ಕ್ ಮಾಡ್ತಾನೆ. ಏಯ್!
ಮಮ್ಮಿ.
ಚಿಕ್ಕು, ಯಾಕೆ ಹೇಳೇನಿಲ್ಲ ಇದು?
तीन ಲಾಸ್ಟ್.
ಚಿಕ್ಕು, ಹಂಗೆಲ್ಲ ಮಾಡ್ಬಾರ್ದು. ಅವ ಏನೋ ಅಂಟಸ್ಲತ್ತನ್ರಿ. ಏ, ಸರಿ ಅಲ್ಲ ಆ ಕಡೆ. ಸೊ ನೋಡ್ರಿ, ಬ್ಲಾಗಿಗೆ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್, ಶೇರ್,
ये क्या है?
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಬಾಂಡ ತೊಳೆದಿಲ್ಲ, ಅದಕ್ಕೆ ನೀರು ನೀರಾಗ್ಯದ ಬಟ್ಟೆ. ಯಪ್ಪ, ಜಿಮ್ಮಿಗೂ ಹೋಗಿನ್ರಿ. ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ತದ ಕೆಸ ಪಕ್ಕ ಕಮೆಂಟ್ನಾಗ ಹೇಳ್ಬೇಕು.
ಮತ್ತು ಮಮ್ಮಿನ ಡಬಲ್ ಬಿ ಎತ್ತಿದ.
ಹ್ಞೂ, ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.